ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಚಾನಲ್ಗೆ. ವಿಶ್ವ ಸಂವತ್ಸರ ಮೇಷರಾಶಿಯ ವಾರ್ಷಿಕ ಭವಿಷ್ಯವನ್ನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸುತ್ತೇನೆ. ದ್ವಾದಶ ರಾಶಿಚಕ್ರಗಳಲ್ಲಿ ಮೊದಲ ರಾಶಿಯೇ ಮೇಷರಾಶಿ. ಉತ್ಸಾಹ, ಭಾವೋದ್ರೇಕ ಮತ್ತು ಹುಮ್ಮಸ್ಸು ಈ ರಾಶಿಯನ್ನು ಪ್ರತಿನಿಧಿಸುತ್ತದೆ. ಬೆಂಕಿಯ ಚಿಹ್ನೆಯನ್ನು ಹೊಂದಿರುವ ಈ ರಾಶಿಯನ್ನು ಮಂಗಳನು ಆಳುತ್ತಾನೆ. ಈ ರಾಶಿಯಡಿಯಲ್ಲಿ ಜನಿಸಿದವರು ಜೀವನದ ಎಲ್ಲ ಆಯಾಮದಲ್ಲೂ ತಾವೇ ಮೊದಲ ಸ್ಥಾನವನ್ನು ಪಡೆಯಬೇಕೆಂದು ಇಚ್ಛಿಸುತ್ತಾರೆ. ವಾರ್ಷಿಕ ಭವಿಷ್ಯವನ್ನು ತಿಳಿಯುವ ಮೊದಲು ಯಾವ ಗ್ರಹಗಳು ಯಾವ ಸ್ಥಾನದಲ್ಲಿ ಇದೆ ಎಂದು ಮೊದಲಿಗೆ ತಿಳಿಯೋಣ. ರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರು ಇದ್ದಾನೆ. ಲಗ್ನದಿಂದ ಆರನೇ ಮನೆಯಲ್ಲಿ ಕೇತು, ಹನ್ನೊಂದನೇ ಮನೆಯಲ್ಲಿ ಶನಿ ಲಾಭದ ಸ್ಥಾನದಲ್ಲಿದ್ದಾನೆ, ಹನ್ನೆರಡನೇ ಮನೆಯಲ್ಲಿ ರಾಹು. ಈ ಗ್ರಹಗಳು ಸ್ಥಾನ ಯಾವುದೇ ಪ್ರಾಬ್ಲಮ್ ಇರಲ್ಲ ಮಾರ್ಚ್ವರೆಗೂ. ಇಪ್ಪತ್ತೈದು ಮಾರ್ಚನ ನಂತರ ಈ ಎಲ್ಲ ಗ್ರಹಗಳು ಸ್ಥಾನವನ್ನು ಬದಲಾಯಿಸುತ್ತಾರೆ. ಮೊದಲನೆಯ ಗ್ರಹ ಈ ಶನಿಗ್ರಹವು ಈ ಈಗಾಗಲೇ ಕುಂಭರಾಶಿಯಲ್ಲಿದ್ದಾರೆ. ಮಾರ್ಚ್ ಇಪ್ಪತ್ತೆಂಟಕ್ಕೆ ಶನಿಯು ಮೀನರಾಶಿಗೆ ಪ್ರವೇಶ ಮಾಡುತ್ತಾರೆ. ಮೇಷರಾಶಿಯವರಿಗೆ ಈಗಾಗಲೇ ಶನಿಯು ಲಾಭದಲ್ಲಿ ಇದ್ದಾನೆ. ಮೀನರಾಶಿಗೆ ಸ್ಥಾನವನ್ನು ಮಾರ್ಚ್ ಇಪ್ಪತ್ತೆಂಟರಂದು ಸ್ಥಾನ ಬದಲಾಯಿಸುತ್ತಾನೆ. ಆದುದರಿಂದ ಆವಾಗ ಹನ್ನೆರಡನೇ ಮನೆಗೆ ಶನಿ ಪ್ರವೇಶ ಮಾಡಿದಾಗ ಮೇಷರಾಶಿಯವರಿಗೆ ಸಾಡೆ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತದೆ. ಹಂತ ಎರಡೂವರೆ ವರ್ಷ ಮೀನರಾಶಿಯಲ್ಲಿ ಇರುತ್ತಾನೆ. ಎರಡನೆಯ ಹಂತ ಎರಡೂವರೆ ವರ್ಷ ಮೇಷರಾಶಿಯಲ್ಲಿ, ಕೊನೆಯ ಹಂತ ಎರಡೂವರೆ ವರ್ಷ ವೃಷಭ ರಾಶಿಯಲ್ಲಿ. ಸೊ ಮೊದಲನೆಯ ಹಂತ ಸಾಡೆ ಸಾತ್ ಹನ್ನೆರಡನೇ ಮನೆಯಲ್ಲಿ ಶುರುವಾಗುತ್ತೆ. ಆದುದರಿಂದ ಹನ್ನೆರಡನೇ ಮನೆ ನಷ್ಟಸ್ಥಾನ, ಹಯನ ಶಯನ, ತುಂಬಾ ಖರ್ಚು, ದುಡ್ಡು ವ್ಯರ್ಥ, ಬಂಧುಗಳನ್ನು ತುಂಬ ನಿಷ್ಠುರ ಮಾಡಿಕೊಳ್ಳುತ್ತಾರೆ. ಎರಡನೇ ಮನೆಯಲ್ಲಿ ಶನಿ ಬರುವುದರಿಂದ ಆರೋಗ್ಯದಲ್ಲೂ ಏರುಪೇರು ಆಗುತ್ತದೆ. ಮುಖ್ಯವಾಗಿ ಕಾಲು ನೋವು, ಪಾದ ಟ್ವಿಸ್ಟ್ ಆಗುತ್ತೆ, ಕೆಲಸದಲ್ಲಿ ಬದಲಾವಣೆ ಆಗುವುದು, ಸೋಮಾರಿತನ ಇವೆಲ್ಲ ಹೆಚ್ಚಾಗುತ್ತದೆ. ಎರಡನೆಯ ಗ್ರಹ ಬದಲಾವಣೆ ಗುರುಗ್ರಹ.
ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ತನ್ನ ಸ್ಥಾನವನ್ನು ವೃಷಭದಿಂದ ಮಿಥುನ ರಾಶಿಗೆ ಪ್ರವೇಶಿಸುತ್ತಾನೆ. ಸೊ ಮೇ ಹದಿನೈದನೇವರೆಗೂ ಯಾವುದೇ ಹಣಕಾಸಿನ ತೊಂದರೆಗಳು ಇರುವುದಿಲ್ಲ. ಅದಾದ ಮೇಲೆ ಗುರುಬಲವನ್ನು ಇರುವುದಿಲ್ಲ ನಿಮಗೆ. ಆದರೆ ದೇವ ಕಾರ್ಯಗಳಿಗೆ ಯಾವುದೇ ಆದ ಅಡಚಣೆಗಳು ಇರುವುದಿಲ್ಲ. ಯಾಕೆಂದರೆ ಮೂರನೆಯ ಮನೆಯು ಗುರು ಒಂಬತ್ತನೇ ಮನೆಯನ್ನು ನೋಡುತ್ತಾನೆ, ಅಂದರೆ ಧರ್ಮದ ಸ್ಥಾನವನ್ನು ನೋಡುತ್ತಾನೆ. ಹದಿನೈದನೇ ತಾರೀಕಿನಿಂದ ಗುರು ಬದಲಾವಣೆಯಿಂದ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಾದರೆ ಮೇ ಹದಿನೈದರ ಒಳಗೆ ಕಂಪ್ಲೀಟ್ ಮಾಡಿಕೊಳ್ಳಿ. ಸೊ ಮೇ ಹದಿನೈದರ ನಂತರ ಯಾವುದೇ ಕೆಲಸಗಳು ಮಾಡುವುದರೂ ಅಡಚಣೆಗಳು ಉಂಟಾಗುತ್ತದೆ. ಮೇ ಹದಿನೈದರ ನಂತರ ಮೇಷರಾಶಿಯವರ ವಿದ್ಯಾರ್ಥಿಗಳಿಗೆ ಎಜುಕೇಷನ್ಗೂ ಸಮಸ್ಯೆ ಆಗಬಹುದು. ಹೇಗೆ ಎಂದರೆ ಕಷ್ಟಪಟ್ಟು ಓದಿದರೂ ಉತ್ತಮ ಫಲಿತಾಂಶ ಸಿಗುವುದಿಲ್ಲ. ಗುರುವಿನ ದೃಷ್ಟಿ ಯಾವ ಮನೆಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ನೋಡೋಣ. ಏಳನೇ ಮನೆಗೆ ಗುರು ದೃಷ್ಟಿ ಬಿದ್ದಾಗ ಯಾವುದೇ ವ್ಯ ವೈವಾಹಿಕ ಸಮಸ್ಯೆ ಇದ್ದಾಗ ಸಮಸ್ಯೆ ಬಗೆಹರಿಯುತ್ತದೆ. ಗುರು ದೃಷ್ಟಿ ಹನ್ನೊಂದನೇ ಮನೆ ನೋಡುವುದರಿಂದ ಸ್ವಲ್ಪ ಮಟ್ಟಿಗೆ ಅನುಕೂಲ. ಯಾಕೆಂದರೆ ಗುರುಬಲ ಇಲ್ಲದೆ ಇರುವುದರಿಂದ ನಿಮಗೆ ಎಷ್ಟು ಹಣ ಬಂದರೂ ಸಾಲುವುದಿಲ್ಲ. ನೆಕ್ಸ್ಟ್ ಮೇಷರಾಶಿಯವರಿಗೆ ನೆಕ್ಸ್ಟ್ ಯಾವ ಬದಲಾವಣೆಯಾಗುವುದೆಂದರೆ ರಾಹು ಮೇ ಹದಿನೆಂಟರ ನಂತರ ರಾಹು ಬದಲಾಯಿಸುತ್ತಾನೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಹಿಮ್ಮುಖನಾಗುತ್ತಾನೆ. ಹಾಗೆ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಹಿಮ್ಮುಖುತ್ತಾನೆ. ರಾಹುವು ನಿಮ್ಮ ಹನ್ನೊಂದನೇ ಮನೆಗೆ ಮತ್ತು ಕೇತುವು ಐದನೇ ಮನೆಗೆ ಹಿಮ್ಮುಖವಾಗಿ ಚಲಿಸುತ್ತಾರೆ. ಇದು ನಿಮ್ಮ ಪಂಚಮ ಸ್ಥಾನಕ್ಕೆ ಇರುವುದರಿಂದ ನಿಮಗೆ ವಿಪರೀತವಾಗಿ ಜ್ಞಾನವನ್ನು ಕೊಡುತ್ತಾನೆ. ಆದರೆ ಯಾವುದೇ ಜ್ಞಾನವನ್ನು ಕಷ್ಟಪಟ್ಟು ಪಡೆಯಬೇಕಾಗುತ್ತದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಕೇತುವು ಯಾವುದೇ ಒಳ್ಳೆಯ ಫಲಿತಾಂಶವನ್ನು ಕೊಡುವುದಿಲ್ಲ. ಯಾಕಂದರೆ ಕೇತು ಎಂದರೆ ಡಿಟ್ಯಾಚ್ಮೆಂಟ್, ಅಶುಭ ಎಂದರ್ಥ. ಮತ್ತು ಗುರುವು ಒಂಬತ್ತನೇ ಮನೆಯಲ್ಲಿ ಇರುವುದರಿಂದ ಮನೆಯಲ್ಲಿ ನಿತ್ಯ ಪೂಜೆ ಮಾಡಿ, ಬೆಳಗ್ಗೆ ಹಾಗೂ ಸಂಜೆ ದೀಪ ಬೆಳಗಿ ಗುರುವಿನ ಆರಾಧನೆಯನ್ನು ಮಾಡುವುದರಿಂದ ಸ್ವಲ್ಪ ಮಟ್ಟಿಗೆ ಗುರುಬಲ ಸಿಗುವುದು. ಆದಷ್ಟು ಗುರುಗಳ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಹಾಗೂ ಆಂಜನೇಯ ದೇವಸ್ಥಾನಕ್ಕೂ ಕೂಡ. ಆಂಜನೇಯ ಮತ್ತು ಗುರುಗಳ ದೇವಸ್ಥಾನಕ್ಕೆ ಹೋಗುವುದರಿಂದ ಶನಿಯು ಮತ್ತು ಗುರುವಿನ ಅಶುಭ ಫಲಗಳನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತದೆ. ಮತ್ತು ರಾಹು ಮೇ ಹದಿನೆಂಟನೆಗೆ ಕುಂಭರಾಶಿಗೆ ಪ್ರವೇಶಿಸುತ್ತಾನೆ. ಆದರೆ ಲಾಭಸ್ಥಾನಕ್ಕೆ ರಾಹು ಹನ್ನೊಂದನೇ ಮನೆಯಲ್ಲಿ ಇದ್ದರೆ ಶುಭ ಫಲ ನೀಡುತ್ತಾನೆ. ಯಾವುದೇ ಓನ್ ಬಿಸ್ನೆಸ್ ಅವರಿಗೆ ಲಾಭದಾಯಕನಾಗಿರುತ್ತಾನೆ. ರಾಹು ನಿಮ್ಮ ಪಂಚಮವನ್ನು ನೋಡುತ್ತಾನೆ. ರಾಹು ಎಂಟನೇ ಮನೆಗೆ ಬಂದಾಗ ತುಂಬ ಅಶುಭ ಫಲವನ್ನು ಕೊಡುತ್ತಾನೆ. ಬಟ್ ರಾಹು ಹನ್ನೊಂದನೇ ಮನೆಯಲ್ಲಿ ಇರುವುದರಿಂದ ಈ ವರ್ಷ ಯಾವುದೇ ತೊಂದರೆಗಳು ಇಲ್ಲ. ರಾಹುವಿಂದ ಯಾವುದೇ ಆದ ಶುಭ ಗ್ರಹಗಳು ನಾಲ್ಕನೇ ಮನೆಯಲ್ಲಿ ಇಲ್ಲದೆ ಇರುವುದರಿಂದ ಹೊಸ ಕಾರ್ಯಗಳಿಗೆ ಕೈ ಹಾಕಲಿಕ್ಕೆ ಹೋಗಬೇಡಿ, ಹೊಸ ವ್ಯವಹಾರ ಮಾಡಬೇಡಿ. ಇವಾಗ ಅದು ಹೇಗೆ ನಡೆಯುತ್ತಿದೆಯೋ ಹಾಗೆ ನಡೆಯಲಿ. ರಾಹುಗ್ರಹ, ಕೇತುಗ್ರಹ ಹಾಗೂ ಶನಿ ಮತ್ತು ಗುರುವಿನ ಗ್ರಹಗಳ ಬದಲಾವಣೆಯನ್ನು ನಿಮಗೆ ನಿಮ್ಮ ರಾಶಿಯವರಿಗೆ ಹೇಗೆ ಫಲಿತಾಂಶವನ್ನು ನೀಡುತ್ತದೆ ಎಂದು ತಿಳಿಸಿಕೊಟ್ಟೆ. ಈಗ ಇನ್ನೊಂದು ಮುಖ್ಯವಾದ ಅಂಶವೇನೆಂದರೆ, ಜಾತಕದಲ್ಲಿ ಗುರು ಮೀನರಾಶಿಯಲ್ಲಿ, ವೃಶ್ಚಿಕ ರಾಶಿಯಲ್ಲಿ, ಕಟಕದಲ್ಲಿ ಇದ್ದಾಗ ಅವರಿಗೆ ಈ ವರುಷ ಸಾಡೆ ಸಾತಿಂದ ಮುಕ್ತಿ ಇರುತ್ತದೆ. ಅದು ಹೇಗೆ ಎಂದರೆ, ಶನಿಯ ಮೇಲೆ ಗುರು ಬಂದರೆ ಸಾಡೆ ಸಾತ್ ಇರುವುದಿಲ್ಲ. ಗುರು ಕಟಕದಲ್ಲಿ ಇದ್ದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಗುರುವಿನ ದೃಷ್ಟಿ ಶನಿಯ ಮೇಲೆ ಇರುತ್ತದೆ. ಹಾಗೆ ಕನ್ಯದಲ್ಲಿ ಗುರುವಿನ ದೃಷ್ಟಿ ಶನಿಯ ಮೇಲೆ ಇರುತ್ತದೆ. ವೃಶ್ಚಿಕದಲ್ಲಿ ಗುರುವಿನ ದೃಷ್ಟಿ ಶನಿಯ ಮೇಲೆ ಇರುತ್ತದೆ. ಎಲ್ಲ ಮಾಹಿತಿ ಈ ವರ್ಷದ ಭವಿಷ್ಯವನ್ನು ತಿಳಿಸಿಕೊಟ್ಟೇನೆ. ಮತ್ತು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ವಿಡಿಯೋವನ್ನು ಸಾಕಷ್ಟು ನಿಮ್ಮ ಬಂಧು ಮಿತ್ರರೊಂದಿಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮರೆಯದೆ. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ.